Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ 5500 ದೈಹಿಕ ಶಿಕ್ಷಕರು ಮತ್ತು 40,000ಕ್ಕೂ ಹೆಚ್ಚು ಶಿಕ್ಷಕರ ನೇಮಕಾತಿ ಅಂತ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಸೊ ಇದು ಏನು ನಿಜವಾಗ್ಲೂ 40,000ನಾ ಏನು ಅಂತ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಸೊ ಪ್ರತಿ ತಾಲೂಕಿಗೆ 4ರಿಂದ 6ರಂತೆ ರಾಜ್ಯದ ಎಲ್ಲ ತಾಲೂಕುಗಳು ಸೇರಿದಂತೆ ರಾಜ್ಯಾದ್ಯಂತ ಸುಮಾರು 3000 KPS ಮಾದರಿ ಶಾಲೆಗಳನ್ನು ಆರಂಭಿಸಲು ಉದ್ದೇಶಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಮುಂದಿನ ಶೈಕ್ಷಣಿಕ ವರ್ಷದಿಂದ ಇದನ್ನು ಮಾಡಬಹುದು. ಇದನ್ನು ಪದೇ ಪದೇ ಹೇಳ್ತಾ ಇದ್ದಾರೆ ಅವರು. ಸೊ ಪ್ರತಿ ತಾಲೂಕಿಗೆ 4ರಿಂದ 6ರಂತೆ KPS ಶಾಲೆಗಳು, ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಮಾಡಬಹುದು ಅಂತ ಹೇಳ್ತಿದ್ದಾರೆ. ನೋಡೋಣ, 3000 ಆಗಿಲ್ಲ ಅಂದ್ರೆ 1000 ಆದರೂ ಆಗುತ್ತೆ. ಸೊ ಅವರು ಇಂದು ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿ ಸಹಯೋಗದೊಂದಿಗೆ ಸೊರಬದ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ರಾಜ್ಯ ಮಟ್ಟದ ಇನ್ನೊಂದು ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಹೋಗಿರ್ತಾರೆ. ಸೊ ಅದಕ್ಕೆ ಪೂರಕವಾಗಿ ಅವರೇನು ಹೇಳ್ತಾರೆ, ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಕೊರತೆಗೆ ಇರುವ 5500 ದೈಹಿಕ ಶಿಕ್ಷಕರು, ತಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತಾಗಿರುತ್ತೆ. ಒಂದು 1500 ಪ್ರಾಥಮಿಕ, ಒಂದು 2000 ಪ್ರೌಢಶಾಲೆ ಮತ್ತು ಮಿಕ್ಕಿ ಉಳಿದದ್ದು ಒಂದು PUCದು ಸೇರಿದಂತೆ ಎಲ್ಲ ಟೋಟಲಾಗಿ ಒಂದು 5500 ದೈಹಿಕ ಶಿಕ್ಷಕರ ಅವಶ್ಯಕತೆ ಇದೆ. ಹಾಗೂ 40,000 ಏನು ವೇಕೆನ್ಸಿ ಇರುತ್ತೆ ಇವಾಗ ಗೌರ್ಮೆಂಟ್ ಸ್ಕೂಲ್ಸಲ್ಲಿ, ಸೊ ಅದನ್ನು ಫುಲ್ ಮಾಡೋದಕ್ಕೋಸ್ಕರ ನೇಮಕಾತಿಯನ್ನು ಹೊರಡಿಸೋರು ಇದ್ದಾರೆ. ಸೊ 40,000ಕ್ಕೆ ಆಗೋದಿಲ್ಲ, ಹತ್ತತ್ರ 7ರಿಂದ 8,000 ಕರಿತಕ್ಕಂಥ ಎಲ್ಲ ಲಕ್ಷಣಗಳು ಪ್ರಸ್ತಾವನೆ ಆಲ್ರೆಡಿ ಆಗಿದೆ. ಇದ್ರ ಕುರಿತು ವಿಡಿಯೋ ಮಾಡಿದ್ದೀವಿ ನಾವು. ಓಕೆ, ಸೊ ಇಷ್ಟ ಆಗಿರುತ್ತೆ ಮಾಹಿತಿ. ಟೋಟಲ್ ಖಾಲಿ ಇರೋದು 40,000, ಅದರಲ್ಲಿ ಫಿಲ್ ಆಗೋದು ಒಂದು 7ರಿಂದ 8,000 ಆಗಬಹುದು. ಓಕೆ, ಸೊ ಇಲ್ಲಿ 7ರಿಂದ 8,000 ಪ್ರಾಥಮಿಕ ಶಿಕ್ಷಕರು ಮತ್ತು ಒಂದು 2,000 ಪ್ರೌಢಶಾಲಾ ಶಿಕ್ಷಕರು ಆಗ್ಬೋದು. ಇದ್ರ ಜೊತೆಗೆ ಒಂದು 5500 ದೈಹಿಕ ಶಿಕ್ಷಕರು ಆಗ್ಬೋದು. ಒಟ್ಟು ಶಿಕ್ಷಕರ ನೇಮಕಾತಿ 2024ರಲ್ಲಿ ನೋಟಿಫಿಕೇಷನ್ಸ್ ಬಹಳ ಆಗ್ತವೆ. So focus on your studies. ಇವಾಗಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ, ಕ್ಲಿಯರ್ ಮಾಡಿ ಎಕ್ಸಾಮನ್ನು ಅಂತ ಹೇಳ್ತಾ, ನಿಮಗೇನಾದರೂ ನೋಟ್ಸ್ ಬೇಕಿದ್ದಲ್ಲಿ you can contact ಅಂತ ಹೇಳ್ತಾ ಮಾಹಿತಿನ ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು. Stay tuned Mahithi Duniya YouTube channel. Click on the bell icon for the latest notifications. Thank you.